ಸರ್, ಅಯೋಧ್ಯೆ ram mandir ಉದ್ಘಾಟನೆಗೆ ಇದುವರೆಗೂ ರಾಜ್ಯ ನಾಯಕರಿಗೆ ಯಾರಿಗೂ ಕೂಡ ಆಹ್ವಾನ ಬಂದಿಲ್ಲ. Advani ಅಂತ ನಾಯಕರಿಗೆ ಬರಬೇಡಿ ಅಂತೇಳಿ ಕೆಲ ದಿನಗಳ ಹಿಂದೆ ಹೇಳಿದ್ರು. ಈಗ ಕೇಂದ್ರ ಸಚಿವರಿಗೂ ಆಹ್ವಾನ ಇಲ್ಲ ಅಂತ ಹೇಳ್ತಿದ್ದಾರೆ.
ಇದ್ರ ಬಗ್ಗೆ ನಿಮ್ಗೆ ಹೇಳ್ಬೇಕಂದ್ರೆ, ಹಣ ಸಂಗ್ರಹ ಮಾಡುವಾಗ ಅದರದ್ದು ಕಾನೂನಾತ್ಮಕ ತೊಂದರೆಗಳ ನಿವಾರಣೆ ಆಗುವಾಗ ಅದಕ್ಕೆ ಒಂದು ಒಳ್ಳೆಯ ಕಟ್ಟಡ ಆಗಬೇಕು ಅಂತಕ್ಕಂಥ ಸಂದರ್ಭದಲ್ಲಿ ಎಲ್ಲರೂ ನೆನಪಾಗ್ತಾರೆ.
ಒಂದೊಂದು ಇಟ್ಟಿಗೆ.
ಅದು ರೆಡಿ ಆದಮೇಲೆ ಅದಕ್ಕೆ ಯಾರ್ದು ಅವಶ್ಯಕತೆ ಬರಲ್ಲ. ನಾನು ಹತ್ತು ಲಕ್ಷ ಕೊಟ್ಟಿದ್ದೀನಿ ram mandir ಕಟ್ಟಡಕ್ಕೆ, ನಾನು ಹತ್ತು ಲಕ್ಷ ಕೊಟ್ಟಿದ್ದೀನಿ.
ಹಾ ಹ್ಮ್ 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 ಹ್ಮ್
ಅಲ್ಲಿ ಸ್ಥಳೀಯ ಆರ್ ಎಸ್ ಎಸ್ ಮುಖಂಡರೇ ನನ್ನ ಹತ್ರ ಬಂದು ತಗೊಂಡೋಗಿದ್ದಾರೆ.
ಹ್ಮ್
ಅವ್ರು ಇನ್ನೂ ತನಕ ಇಪ್ಪತ್ತೆರಡನೇ ತಾರೀಕು ಜನವರಿಯಲ್ಲಿ ಇದೆ ಅಂತಕ್ಕಂಥದ್ದನ್ನು ಹೇಳಿಲ್ಲ. ನನಗೆ ಕರೆಯೋದು ಒತ್ತಾಟ ಇರಲಿಲ್ಲ,
ಹ್ಮ್ ಹ್ಮ್ ಆಹ್ವಾನವೂ ಇಲ್ಲ, ಮಾಹಿತಿ.
ಮಾಹಿತಿನೂ ಇಲ್ಲ, ಹವಾನೂ ಇಲ್ಲ. ಅದು ಮೊದಲನೇ ನಡೆದಕ್ಕೊಂದು ಇತ್ತೀಚೆಗೆ ಒಂದು ಪಕ್ಷದಲ್ಲಿ one man show, one man army ಈ ಥರ ನಡೀತಕ್ಕಂಥದ್ದು ಪ್ರಾರಂಭ ಆಗಿದೆ. ಹೀಗಾಗಿ ಬೇರೆಯವ್ರನ್ನ ನೋಡಿ, ಈ ರಾಮ ಜನ್ಮಭೂಮಿ ವಿಷಯ ಪ್ರಾರಂಭ ಆಗಿರೋದು Advani ಅವರು ಪಾಪ.
ಹೌದು, ರಥಯಾತ್ರೆ ಮಾಡಿ.
ಅವರು ರಥಯಾತ್ರೆ ಮಾಡಿ ಇಡೀ ದೇಶಕ್ಕೆ ಅದನ್ನು ram mandir ಅನ್ನೋದು ಪರಿಚಯ ಮಾಡಿಕೊಟ್ಟದ್ದೇ Advani ಅವರು.
Advani.
ಅವರಿಗೆ ಈ ಒಂದು ಉದ್ಘಾಟನಾ ಸಮಾರಂಭಕ್ಕೆ ತಾವು ಬರಬಾರ್ದು ಅಂತ ಹೇಳಿ ಒಂದು ಸಂದೇಶ ಕೊಟ್ಟಿರ್ತಕ್ಕಂಥದ್ದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಇವೆಲ್ಲ ಬಿಡಿ, ಈದ್ಗಾ ಬಾವು ಇವೆಲ್ಲ ಬಿಡಿ. ಈ bjp ಅವರು ನಾನು ಕೇಳ್ತೀನಿ, ram mandir ಇವತ್ತೇನಾದ್ರೂ ಆಗ್ಲಿಕ್ಕೆ, ram mandir ಇವತ್ತೇನಾದ್ರೆ ಪೂರ್ಣಗೊಂಡಿರ್ಲಿಕ್ಕೆ ಯಾರ್ದಾದ್ರೂ ಒಂದು ಪಾತ್ರ ಇದ್ರೆ ಅದು ಲಾಲ್ ಕೃಷ್ಣ Advani ಅವರು. ಅಂಥವ್ರಿಗೆ ನೀವು ಬರಬಾರ್ದು ಅಂತ ಹೇಳಿ ನೀವು ಸಂದೇಶ ಕಳಿಸಿದ್ರೆ ಜನರಿಗೆ ಇನ್ನು ಬೇರೆದವ್ರ ಬಗ್ಗೆ ನೀವೇನು ಮಾತಾಡ್ತೀರಿ? ಏನ್ ನಿಮ್ಮಲ್ಲಿ ಮಟ್ಟ ಇದೆಲ್ಲ ಅಧಿಕಾರಕ್ಕೆ ಬರುವವರೆಗೇನು ಹಿಂದೂ ಹಿಂದೂ, ಅಧಿಕಾರಕ್ಕೆ ಬಂದ ಮೇಲೆ ನೀವು ಹಿಂದೂ ನಾವು ಮುಂದು ಇದೆ.
ಸಿ ಎಂ ಅವ್ರಿಗೂ ಇನ್ವೈಟ್ ಕೊಟ್ಟಿಲ್ಲ ಸರ್, Siddaramaiah ಅವ್ರಿಗೂ ಕೂಡ ಇಲ್ಲಿ ಸರ್ಕಾರಕ್ಕಾದ್ರೂ.
ಅಲ್ಲ ರೀ, Advani ಅವ್ರಿಗೆ ಕೊಟ್ಟಿಲ್ಲ ಅಂದಮೇಲೆ ಇನ್ನು Siddaramaiah ಹೆಂಗೆ ಕೊಡ್ತಾರೆ?
ಸರ್, ಬೆಳಗಾವಿ ಎಲ್ಲಿಗೆ ಬಂತು ಸರ್ ಲೋಕಸಭೆ ಕ್ಯಾಂಡಿಡೇಟ್?
ಇನ್ನೂ ಅದ್ರ ಬಗ್ಗೆ ಚರ್ಚೆ ಇಲ್ಲ. ಚರ್ಚೆ ಪ್ರಾರಂಭ ಆದಾಗ ನೋಡೋಣ. ಅರ್ಜಿಗಳು ಬರ್ಲಿಕ್ಕೆ ಪ್ರಾರಂಭ ಆಗಿದೆ, ಹೋಗಿ ಬರಲಿ, ಒಂದು ಗೈಡ್ಲೈನ್ಸ್ ತೊಗೊಂಡು ಬರ್ತಾರೆ.
ಈಗ ನಾಲ್ಕನೇ ತಾರೀಕು ಡೆಲ್ಲಿಗೆ ಹೋಗ್ತಾ ಇದ್ದಾರೆ.
ಅರ್ಜಿಗಳು ಬರಲಿ, ಅರ್ಜಿಗಳು ಬಂದ್ಮೇಲೆ ಪರಿಶೀಲನೆ ಮಾಡ್ತೀವಿ. ಎಲ್ಲರೂ ಜಿಲ್ಲೆದವ್ರು ಕೂತ್ಕೊಂಡು ಕೂತ್ಕೊಂಡು ಯಾವ ಅಭ್ಯರ್ಥಿನ ಹಾಕಿದ್ರೆ ಸೂಕ್ತ ಅನ್ನೋದು ತೀರ್ಮಾನಕ್ಕೆ ಬರ್ತೀವಿ.